ಕಳೆದ ಹತ್ತು ವರ್ಷಗಳಿಂದ ರಾಹುಲ್ ಗಾಂಧಿಯವರನ್ನ ಕಡೆಗಣಿಸಿದವರೆಲ್ಲರೂ ಈಗ ರಾಹುಲ್ ಗಾಂಧಿ ಬಗ್ಗೆನೇ ಮಾತಾಡ್ತಿದ್ದಾರೆ. ಅವರ ಅಭಿಮಾನಿಗಳು, ಅವರ ರಾಜಕೀಯ ಎದುರಾಳಿಗಳು ಎಲ್ಲರಿಗೂ ಸುದ್ದಿಯಲ್ಲಿರೋಕೆ ರಾಹುಲ್ ಗಾಂಧಿ ಈಗ ಬೇಕೇ ಬೇಕು. ಮಡಿಲ ಮಾಧ್ಯಮಗಳದ್ದು ಈಗ ಇದೇ ಅವಸ್ಥೆ. ಜನ ತಮ್ಮ ಚಾನೆಲ್ ಅನ್ನ ನೋಡ್ಬೇಕಿದ್ರೆ ರಾಹುಲ್ ಗಾಂಧಿ ಅವರನ್ನ ತೋರಿಸೋದು ಅತ್ಯಗತ್ಯ ಅನ್ನೋ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ ಈ ಮಡಿಲ ಮೀಡಿಯಾಗಳಿಗೆ. ಅದರಲ್ಲೂ ವಿಶೇಷವಾಗಿ ಭಟ್ಟಂಗಿ ಟಿವಿ ಚಾನೆಲ್ಗಳಿಗೆ ಈಗ ರಾಹುಲ್ ಗಾಂಧಿಯನ್ನ ತೋರಿಸೋದು ತೀರಾ ಅನಿವಾರ್ಯವಾಗ್ಬಿಟ್ಟಿದೆ. ರಾಹುಲ್ ಗಾಂಧಿ ಇದ್ರೆ ಟಿಆರ್ಪಿ, ರಾಹುಲ್ ಗಾಂಧಿ ಇದ್ರೆ ಮಾತ್ರ ವ್ಯೂಸ್ ಅನ್ನುವಂತಹ ಪರಿಸ್ಥಿತಿ ಈ ಚಾನೆಲ್ಗಳದ್ದು. ರಾಹುಲ್ ಗಾಂಧಿ ಗುರುವಾರ ರಾಷ್ಟ್ರೀಯ ಕ್ರೀಡಾ ದಿನದಂದು ಮಕ್ಕಳೊಂದಿಗೆ ಮಾರ್ಷಲ್ ಆರ್ಟ್ಸ್ ಮಾಡುವ ವಿಡಿಯೋವೊಂದನ್ನ ಹಂಚಿಕೊಂಡಿದ್ರು. ಭಾರತ್ ಜೋಡೋ ನ್ಯಾಯ ಯಾತ್ರೆ ವೇಳೆ ಮಕ್ಕಳಿಗೆ ಮಾರ್ಷಲ್ ಆರ್ಟ್ಸ್ ಕಲಿಸ್ತಿರುವ ವಿಡಿಯೋ ಅದು. ರಾಹುಲ್ ಗಾಂಧಿ ಈ ವಿಡಿಯೋವನ್ನ ಶೇರ್ ಮಾಡಿಕೊಂಡು ಶೀಘ್ರ ಭಾರತ್ ಡೋಜೋ ಯಾತ್ರೆ ಬರಲಿದೆ ಅಂತ ಬರೆದಿದ್ರು ಅಷ್ಟೇ. ಮತ್ತೆ ನೋಡಿದ್ರೆ ಮಡಿಲ ಮಾಧ್ಯಮಗಳಲ್ಲಿ ಅದೇ ಪ್ರೈಮ್ ಟೈಮ್ ಸುದ್ದಿ ಆಗ್ಬಿಡ್ತು. ಆಜ್ತಕ್ನ ಮೋದಿ ಭಟ್ಟಂಗಿ ಕುಖ್ಯಾತಿಯ ಅಂಜನಾ ಓಂ ಕಶ್ಯಪ್ ಅವರು ರಾಹುಲ್ನ ಡೋಜೋ ಪ್ಲಾನ್ ಏನಿದು ಅಂತ ಒಂದು ಗಂಟೆಯ ಕಾರ್ಯಕ್ರಮವನ್ನೇ ನಡೆಸ್ಬಿಟ್ರು. ಇನ್ನು ಭಟ್ಟಂಗಿಗಳಲ್ಲೇ ಮಹಾ ಭಟ್ಟಂಗಿ ಸುಧೀರ್ ಚೌಧರಿ ಕೂಡ ರಾಹುಲ್ ಗಾಂಧಿ ಬಗ್ಗೆ ಆಗಾಗ ಪ್ರೈಮ್ ಟೈಮ್ ಕಾರ್ಯಕ್ರಮ ಮಾಡ್ತಿದ್ದಾರೆ. ಪ್ರಧಾನಿ ಮೋದಿ ಅವರು ಕಾಕ ಆಗಿದ್ದಾರೆ ಮತ್ತು ರಾಹುಲ್ ಗಾಂಧಿ ಬಯ್ಯ ಆಗಿದ್ದಾರೆ ಅಂತ ಸುಧೀರ್ ಚೌಧರಿ ಹೇಳ್ತಿದ್ದಾರೆ. ರಾಹುಲ್ ಗಾಂಧಿ ಯೂತ್ ಐಕಾನ್ ಅಂತಾನು ಸುಧೀರ್ ಚೌಧರಿ ಹೇಳ್ತಿದ್ದಾರೆ. ಸುಧೀರ್ ಚೌಧರಿ ಅಂತಹ ಸುಧೀರ್ ಚೌಧರಿನೇ ಹೀಗೆ ಹೇಳೋದು ಸಾಧ್ಯ ಅಂತ ನಾಲ್ಕು ತಿಂಗಳ ಹಿಂದೆ ಯಾರಾದ್ರೂ ಊಹೆ ಮಾಡೋಕೆ ಸಾಧ್ಯವಿತ್ತ? ಇನ್ನು ಪ್ರೈಮ್ ಟೈಮ್ ನಲ್ಲಿ ರಾಹುಲ್ ಗಾಂಧಿಯನ್ನ ಸಂಪೂರ್ಣವಾಗಿ ಬೆಂಬಲಿಸಿದ್ರು ಈ ಭಟ್ಟಂಗಿಗಳಿಗೆ ಕಷ್ಟ. ಆದ್ರಿಂದ ರಾಹುಲ್ ಕಾಂಗ್ರೆಸ್ ಸರ್ಕಾರ ಇರುವಲ್ಲಿ ತಮ್ಮ ಯೋಜನೆಗಳನ್ನ ಯಾಕೆ ಕಾರ್ಯರೂಪಕ್ಕೆ ತರೋದಿಲ್ಲ ಅಂತ ನಡುನಡುವೆ ಸುಧೀರ್ ಚೌಧರಿ ಪ್ರಶ್ನೆ ಮಾಡ್ತಾರೆ. ಆದ್ರೆ ಇದೇ ಪ್ರಶ್ನೆಗಳನ್ನ ಬಿಜೆಪಿಗೆ, ಪ್ರಧಾನಿ ಮೋದಿಗೆ ಕೇಳೋದ್ರಲ್ಲಿ ಮಾತ್ರ ಈ ಮಡಿಲ ಮಾಧ್ಯಮಗಳು ಸಂಪೂರ್ಣ ವಿಫಲವಾಗಿವೆ. ಮಹಿಳೆಯರ ಸುರಕ್ಷತೆ ಕುರಿತಾಗಿ ಮಾತಾಡುವ ಪ್ರಧಾನಿ ನರೇಂದ್ರ ಮೋದಿ ಉತ್ತರ ಪ್ರದೇಶದಲ್ಲಿ ಮಹಿಳೆಯರ ಸುರಕ್ಷತೆ ಕುರಿತು ಏನ್ ಮಾಡ್ತಿದ್ದಾರೆ ಅಂತ ಸುಧೀರ್ ಚೌಧರಿ ಕೇಳ್ತಾ ಇಲ್ಲ. ಏನೇ ಆದ್ರೂ ರಾಹುಲ್ ಗಾಂಧಿ ಇಲ್ಲದ ಸುಧೀರ್ ಚೌಧರಿ ಕಾರ್ಯಕ್ರಮವಾಗಿರ್ಲಿ ಅಥವಾ ಬೇರೆ ಯಾವುದೋ ಮಡಿಲ ಮಾಧ್ಯಮದ ಆಂಕರ್ನ ಕಾರ್ಯಕ್ರಮ ಆಗಿರ್ಲಿ ನಡೀತಾ ಇಲ್ಲ. ರಾಹುಲ್ ಇಲ್ಲದ ಸುದ್ದಿ ಯಾರಿಗೂ ಬೇಡ. ರಾಹುಲ್ ಇರುವ ಯಾವ ಸುದ್ದಿ ಆದ್ರೂ ಅದರದ್ದೊಂದು ಪ್ರೋಗ್ರಾಂ ಸಿದ್ಧವಾಗಿ ಬಿಡತ್ತೆ. ಅಷ್ಟರ ಮಟ್ಟಿಗೆ ಈಗ ರಾಹುಲ್ ಗಾಂಧಿ ಟಿವಿ ಚಾನೆಲ್ಗಳ ಪಾಲಿನ ಟಿಆರ್ಪಿ ಸ್ಟಾರ್. ಪ್ರಧಾನಿ ಮೋದಿ ಟಿಆರ್ಪಿ ಸ್ಟಾರ್ ಆಗಿದ್ದ ಕಾಲ ಇತ್ತು. ಅವರ ಫೋಟೋ, ವಿಡಿಯೋ, ಭಾಷಣ, ಹೇಳಿಕೆ ಏನೇ ಹಾಕಿದ್ರೂ ಓಡ್ತಾ ಇತ್ತು. ಅವ್ರು ಸುಮ್ನೆ ಎದ್ ನಿಂತ್ರೆ ಕೂತ್ರೆ ಅದೇ ದೊಡ್ಡ ಪ್ರೋಗ್ರಾಮ್ ಆಗ್ತಾ ಇತ್ತು. ಆದ್ರೆ ಈಗ ಹಾಗಿಲ್ಲ. ಆದ್ರಿಂದ ಎಲ್ಲ ಮಡಿಲ ಮಾಧ್ಯಮಗಳು ಈಗ ರಾಹುಲ್ ಹಿಂದೆ ಬಿದ್ದಿವೆ. ರಾಹುಲ್ ಹೆಸರಲ್ಲಿ ಕಾರ್ಯಕ್ರಮ ಮಾಡಿ ಟಿಆರ್ಪಿ ಗಳಿಸ್ತಿವೆ ಈ ಚಾನೆಲ್ಗಳು. ಕಾರ್ಯಕ್ರಮ ನಡೆಸೋದು ರಾಹುಲ್ ಹೆಸರಲ್ಲಿ, ನಂತರ ಕಾರ್ಯಕ್ರಮದ ಒಳಗೆ ಏನೇ ಹೇಳಿದ್ರು ನಡೆಯುತ್ತೆ. ಅಂದ್ರೆ ಒಟ್ಟಾಗಿ ರಾಹುಲ್ ಗಾಂಧಿ ಮಡಿಲ ಮಾಧ್ಯಮಗಳಿಗೆ ಈಗ ಮುಖ್ಯವಾಗಿದ್ದಾರೆ. ವಿಡಿಯೋದ ತಮ್ನಲ್ಲಿ, ಶೀರ್ಷಿಕೆಯಲ್ಲಿ ರಾಹುಲ್ ಗಾಂಧಿ ಇರ್ಲೇಬೇಕು. ಒಳಗ್ ಬೇಕಾದ್ರೆ ರಾಹುಲ್ ಗಾಂಧಿಯನ್ನ ಟೀಕಿಸಿ ಮೋದಿಜಿಯನ್ನ ಸ್ವಲ್ಪ ಹೊಗಳಿದ್ರು ಓಕೆ, ಆದ್ರೆ ಹೊರಗ್ ಮಾತ್ರ ರಾಹುಲ್ ಇರುವುದು ಕಡ್ಡಾಯ ಅನ್ನುವಂತಾಗಿದೆ ಈಗ. ರಾಹುಲ್ ಗಾಂಧಿಯವರ ಯಾತ್ರೆಗಳು, ಜನರ ಭೇಟಿ, ಮಾರ್ಷಲ್ ಆರ್ಟ್ಸ್ ಮಾಡುವ ವಿಡಿಯೋ ಎಲ್ಲವೂ ಟಿಆರ್ಪಿ ಗಳಿಸ್ತಿದೆ. ನೀವು ಯಾವುದೇ ಚಾನೆಲ್ ಅನ್ನ ತೆಗೆದು ನೋಡಿ, ಅತಿ ಹೆಚ್ಚು ವ್ಯೂಸ್ ಲಭಿಸ್ತಾ ಇರೋದು ರಾಹುಲ್ ಗಾಂಧಿ ಇರುವ ವಿಡಿಯೋಗಳಿಗೆ. ರಾಹುಲ್ ಗಾಂಧಿಯ ರಾಜಕೀಯ ಎದುರಾಳಿಗಳು ಸುದ್ದಿಯಲ್ಲಿರ್ಬೇಕಿದ್ರೆ ರಾಹುಲ್ ಗಾಂಧಿ ಕುರಿತು ಮಾತನಾಡಲೇಬೇಕು. ಬಹುಶಃ ಸೋತು ಬದಿಗೆ ಸರಿದಿದ್ದ ಸ್ಮೃತಿ ಇರಾನಿ ಪುನಃ ಮುಖ್ಯ ಸುದ್ದಿಗಳಲ್ಲಿ ಬರ್ಲಿಕ್ಕಾಗಿನೇ ರಾಹುಲ್ ಗಾಂಧಿ ಕುರಿತು ಮಾತಾಡಿರ್ಬೇಕು. ಇನ್ನು ಕಂಗನಾ ವಿಚಾರ ಕೂಡ ಅಷ್ಟೇ.
ರಾಹುಲ್ ಗಾಂಧಿಯವರ ರಾಜಕೀಯ ಹಾಗೂ ಜನರೊಂದಿಗೆ ಬೆರೆಯುವ ಅವರ ಶೈಲಿನೂ ಟಿವಿ ಚಾನೆಲ್ಗಳನ್ನ ಆಕರ್ಷಿಸಿದ್ರಲ್ಲಿ ಆಶ್ಚರ್ಯ ಇಲ್ಲ. ರಾಹುಲ್ ಈಗ ಜಾತಿ ಗಣತಿಯಂತಹ ಯಾರೂ ಎತ್ತದ ಪ್ರಶ್ನೆಗಳನ್ನ ಎತ್ತಿ ಮಾತಾಡ್ತಾ ಇದ್ದಾರೆ. ನಿರುದ್ಯೋಗ, ಬೆಲೆ ಏರಿಕೆ ಬಗ್ಗೆ ಮತ್ತೆ ಮತ್ತೆ ಮಾತಾಡ್ತಿದ್ದಾರೆ. ಅವರ ಜಾತಿ ಗಣತಿ ಕುರಿತ ಮಾತುಗಳು ಈಗ ಇಡೀ ದೇಶದ ರಾಜಕೀಯ ಚಹರೆಯನ್ನೇ ಬದಲಿಸುವ ಸಾಧ್ಯತೆ ಕಂಡು ಬರ್ತಿದೆ. ಅದರ ಜೊತೆ ಜೊತೆಗೆ ರಾಹುಲ್ ಜನಸಾಮಾನ್ಯರ ಜೊತೆ, ಯುವ ಜನರ ಜೊತೆ, ಮಕ್ಕಳ ಜೊತೆ ಬೆರೆಯುವ ಶೈಲಿ, ಅವರ ಸಹಜ ಮಾತುಗಾರಿಕೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಜನಪ್ರಿಯತೆ ಗಳಿಸ್ತಿದೆ. ಕಾರ್ಮಿಕರ ಜೊತೆ, ಡೆಲಿವರಿ ವರ್ಕರ್ಸ್ ಜೊತೆ, ವಿದ್ಯಾರ್ಥಿಗಳ ಜೊತೆ, ಡ್ರೈವರ್ಗಳ ಜೊತೆ, ಚಮಾರರ ಜೊತೆ, ರೈತರ ಜೊತೆ, ಹೀಗೆ ಎಲ್ಲರ ಜೊತೆ ರಾಹುಲ್ ಗಾಂಧಿ ಮುಕ್ತವಾಗಿ ಬೆರಿತಾ ಇದ್ದಾರೆ. ಆ ಭೇಟಿಗಳಲ್ಲಿ ಯಾವುದೇ ಕೃತಕತೆ ಇರುವುದಿಲ್ಲ. ಹಾಗಾಗಿ ಅವುಗಳ ವಿಡಿಯೋಗಳನ್ನ ಲಕ್ಷಗಟ್ಟಲೆ ಜನರು ನೋಡ್ತಿದ್ದಾರೆ, ಇಷ್ಟಪಡ್ತಿದ್ದಾರೆ. ಹಾಗಾಗಿ ಟಿವಿ ಚಾನೆಲ್ಗಳು ಅದನ್ನೇ ಎತ್ಕೊಂಡು ಸ್ಪೆಷಲ್ ಪ್ರೋಗ್ರಾಮ್ ಮಾಡಿ ಟಿಆರ್ಪಿ ಬಾಚ್ಕೊಳ್ತಿವೆ. ಕೆಲವರ ಕುರಿತು ಮಾಧ್ಯಮಗಳು ಸುದ್ದಿ ಮಾಡಿ ಸ್ಟಾರ್ ಮಾಡ್ತವೆ, ಇನ್ನೂ ಕೆಲವರ ಕುರಿತು ಮಾಧ್ಯಮಗಳು ಮನಸ್ಸಿಲ್ಲದೆ ಇದ್ರೂ ಸುದ್ದಿ ಮಾಡದೇ ಇರೋ ಹಾಗಿಲ್ಲ. ರಾಹುಲ್ ಗಾಂಧಿ ಈಗ ಎರಡನೇ ವಿಭಾಗಕ್ಕೆ ಸೇರಿದವರಾಗಿದ್ದಾರೆ.